ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ. ಸಾರಿ, ಆ್ಯಕ್ಚುಲಿ ನಿಮ್ಮ ಬಹುಶಃ cut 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 sound ಕೇಳ್ತಿರ್ಬೋದು, ಯಾಕಂದ್ರೆ ಮೇಲೆ ಕನ್ಸ್ಟ್ರಕ್ಷನ್ ಕೆಲಸ ಚಾಲು ಐತಿ ನಾವೀಗ ಶಿಫ್ಟ್ ಆಗಿರೋದು. ಹಾಗಾಗಿ ನಾನು ಅದೆಲ್ಲ ಸೌಂಡ್ ಇಗ್ನೋರ್ ಮಾಡಿ ವಿಡಿಯೋ ಮಾಡೋಣ ಅಂತ ಕೂತ್ರೆ ವಿಡಿಯೋ ಆಗ್ತಿಲ್ಲ. ಅದಕ್ಕೆ ಅದಿದ್ರೂ ವಿಡಿಯೋ ಮಾಡೋಣ ಅಂತ ಮಾಡಕತ್ತೀನಿ. ಯಾರು ಬೇಜಾರಾಗಬೇಡ್ರಿ. ನಂಗೆ ಕಮೆಂಟ್ ಮಾಡೋಕೆ, ಕಮೆಂಟಿಗೆ ರಿಪ್ಲೈ ಮಾಡೋಕ್ಕೂ ಆಗಿಲ್ಲ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡ್ರಿ. ಎಷ್ಟು ಅನ್ಕೋತೀನಿ ನಾನು ರಿಪ್ಲೈ ಮಾಡಬೇಕು ಅಂತೇಳಿ, ಒಂದೊಂದ್ಸರಿ ಲೈಕಾರು ಕೊಡೋಕೆ ಟ್ರೈ ಮಾಡ್ತೀನಿ. ವಿಡಿಯೋ ಮಾಡೋದ್ರೊಳಗೇನೆ ಆಗ್ಬಿಡುತ್ತೆ, ಯಾಕಂದ್ರೆ ಲೈಕು ಅದು ಕಮೆಂಟ್ ಮಾಡ್ತಾ ಇರ್ತೀನಲ್ಲ, ಅದು ಒನ್ ಅವರ್ವರೆಗೂ ಹೋಗ್ಬಿಡುತ್ತೆ ಎಲ್ಲ ವಿಡಿಯೋ ಮಾಡ್ಕೊಂಡು ಹೋದಾಗ. ಹಾಗಾಗಿ ಒನ್ ಅವರ್ ವಿಡಿಯೋ ಮಾಡೋಣ ಅಂತ ಕೂರ್ತೀನಿ, ಆಮೇಲೆ ಫ್ರೀ ಇದ್ದ ಮಾಡೋಣ ಅಂತ ಬ- ಬರೀ ವಿಡಿಯೋ ಮಾಡೋದು ಆಕತೈತಿ. ದಯವಿಟ್ಟು ಯಾರು ಬೇಜಾರಾಗಬೇಡ್ರಿ ಪ್ಲೀಸ್. ರಿಪ್ಲೈ ಮಾಡಿಲ್ಲ, ಸೊಕ್ ನಿಜವಾಗ್ಲೂ ಸೊಕ್ ಬಂದಿಲ್ಲ. ನಾನು ಎಷ್ಟು ಪ್ರಯತ್ನ ಮಾಡತ್ತೀನಿ ಅಂದ್ರೆ ನಾನು ಹೇಳಾರೆ. ಆದರೂ ಆಮೇಲೆ ಒಬ್ರಿಗೆ ಮಾಡೋಬ್ರಿಗೆ ಬಿಟ್ಟರೆ ಬೇಜಾರಾಗುತ್ತೇನೋ ಅಂತ ಹೇಳಿ ಒಟ್ಟಿಗೆ ಮಾಡೋಣ ಅಂತ ಕೂರ್ತೀನಿ, ಅದು ಒಂದಿಷ್ಟು ಪ್ರಾಬ್ಲಮ್ ಆಕತೈತಿ. ದಯವಿಟ್ಟು ಕ್ಷಮಿಸ್ರಿ. ವಿಡಿಯೋ ನೋಡ್ರಿ, ಕಟ್ ಕಟ್ ಸೌಂಡ್ ಸೈ ದಯವಿಟ್ಟು ಸ್ವಲ್ಪ ಇಗ್ನೋರ್ ಮಾಡ್ಕೊಂಬಿಡ್ರಿ ಪ್ಲೀಸ್. ಹ್ಞೂ ಅತ್ತಿಯರ ಆರಾಮದೀರಿ? ಹ್ಞೂನವ್ವ, ನಾ ಆರಾಮದೀನಿ, ನೀ ಆರಾಮದೀಯಾ? ನಾ ಈಗ ಆಗಲೇ ಕರ್ನವ, ಬರಲೇ ಇಲ್ಲ. ಅದು ರೀ ಒಲಿ ಮೇಲೆ ಆ, ಪಲ್ಯ ಕಿಟ್ಟಿದ್ದೀನಿ ರೀ, ಅದು ಒಂದಿಟ್ಟು ಹೊತ್ತು ಬಿಟ್ಟಿತ್ರಿ ಲಕ್ಷ ಪರ್ಕಾಗಿ, ಅದಕ್ಕೆ ಬ್ಯಾರೆ ದಬ್ರಿಗೆ ಬಳಚಿ ಬಂದಿನ್ರಿ. ಅಯ್ಯ ನೋಡ್ಕೊಂಡು ಮಾಡವ, ಹಾಂ ಹುಷಾರ್ಲ ನೋಡ್ಕೊಂಡು ಮಾಡ ಯವ್ವ. ಹ್ಞೂ ರೀ ಅತ್ತಿಯರ. ಈಗ ಏನು ಮಾಡೋಣಂತೀರಿ? ನನಗಂಕರು ಖರೇನ ಏನು ಮಾಡ್ತಾರೋ ಏನೋ ಅಂತ ಭಯ ಹತ್ಬಿಟ್ಟೈತಿ. ಏನು ಮಾಡೋಣಂತೀರಿ? ಏನು ಮಾಡ್ರಿ ಅಂದ್ರ ಬಡ ಬಡ ನಿಮ್ಮ ಸೊಸಿ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ರಿ, ನಿಮ್ಮ ದೇವ್ರ ಮನ್ಯಾಗ ತಾಳಿ ಕಟ್ಸಿ ಮನೆ ತುಂಬಿಸ್ಕೊರಿ. ನಾ ಹೇಳ್ತೀನಿ, ದಿನಾಪನ ನೋಡ್ಕೊಂಡು ಕುತ್ಕೊಂಡ್ರೆ ಅಲ್ಲ, ನಾ ಹೇಳ್ತೀನಿ ಎಲ್ಲ ಮುಹೂರ್ತ ದಿನ ಎಲ್ಲ ನೋಡಿ ಮದುವೆ ಮಾಡಿರೋರು ಎಷ್ಟು ಜನ ಚಂದಾಗ ಬಾಳೆ ಮಾಡ್ಯಾರ. ನಾ ಕೇಳಕತ್ತೀನಿ, ಮೊನ್ನೆ ನಮ್ಮೂರಾಗನ ಮೂರು ತಿಂಗಳಾಗ್ಲಿಲ್ಲ ಮದುವೆ ಮಾಡಿ, ಆ ಅವ ಕುಡಿತಿದ್ನಂತ. ಅವ ಕುಡ್ದು ಕುಡ್ದು ಅವನು ಮೊದ್ಲ ಹೊಟ್ಟೆಗಿರೋ ಕರಳೆಲ್ಲವೂ ಸುಟ್ಟು ಹೋಗಿದ್ವಂತ. ಅಂತ ಅವ್ನು ತೊಗೊಂಬಂದು ಚಂದಾಗಿದ್ಲು ನಮ್ಮ ಕಮಲವನ ಮಗಳು, ಆ ಆ ಶಾರದವ್ವ ಆಕೆ ಹೆಸರು. ಆಕಿನ್ನ ಕೊಟ್ರು ಬಂಗಾರದಂತ ಹುಡುಗಿ ಅಯ್ಯವ್ವ. ನನಗಂಕ್ರ ಈಗಲೂ ಕರಳು ಚುರುನ್ನತ್ತ. ಮೂರ ತಿಂಗಳ ಗಂಡ ಸತ್ತು ಹೋದ. ಮತ್ತೆ ಎಷ್ಟು ಇಲ್ಲಡಿಲಿ ಒಂದು ಶಾಸ್ತ್ರನ ಬಿಡ್ಲಾರ್ದಂಗೆ ಚಂದಾಗ ಮದುವೆಯಾಗ ಮಾಡಿದ್ರು. ಒಬ್ರಿಗೆ ಏನೂ ಬಿಡ್ಲಾರ್ದಂಗೆ ಅವರಪ್ಪ ಎಲ್ರಿಗೂ ಸೀರೆ ತಂದು ಕೊಟ್ಟ, ಅಕ್ಕ ತಂಗಿಯರ್ ಕರ್ಸಿದ, ಊರಾಗ ಕರ್ಸಿದ, ಒಂದು ಒಂದು ಶಾಸ್ತ್ರನೂ ಬಿಡ್ಲಿಲ್ಲ ಬಿಡು. ಸ್ವಾಮಿಯರ್ ಕರ್ಸಿದ, ಹೋಮ ಮಾಡಿಸ್ದ, ಪೂಜಾ ಮಾಡಿಸ್ದ, ಎಲ್ಲ ಮಾಡಿಸಿ ಕೊನೆಗೆ ಮದ್ವೆ ಮಾಡಿದ್ದು. ಏನಾತು ಬಾಳೆ ಯಾವ ಸುದ್ದಿದ್ವು? ಈಗ ಹುಡುಗಿ ಗಂಟಿಲ್ಲಾರ್ದಂಗ ಮೂರ ತಿಂಗಳಿಗೆ ಕುಂತು. ಅದಕ್ಕೆ ನಾ ಏನು ಹೇಳ್ತೀನಿ ಅಂದ್ರಿ ಗೌಡ್ರ ಗೌಡ್ತಾರ. ರುದ್ರವಕ್ಕ ಬಾಯ್ ಒಳಗೆ ಬಾ. ಇರ್ಲಿ ಇರ್ಲಿ, ಹಿಂಗ ನಿಮ್ಮ ಮನೆ ಮುಂದೆ ಹಾದು ಹೊಂಟಿದ್ನ್ಯಾ, ಮಾತು ಕಿವಿಗೆ ಬಿದ್ವಲ್ಲ, ಹಂಗಾಗಿ ತಡಾಶ್ ನಿಂತೆ. ನಾ ಹೇಳ್ತೀನಿ, ನಾ ಹೇಳ್ದಂಗೆ ಕೇಳು. ಏನು ಕೊಡ್ತಾರ, ನಾ ಹೇಳ್ತೀನಿ, ನಾ ಹೇಳ್ದಂಗೆ ಕೇಳ್ರಿ. ಯಾಕ ನೀ ಅಂತೀಯವ್ವ, ಆದ್ರ ಊರಾಗ ಮಂದಿ ತಲೆಗೆ ಒಂದೊಂದು ಆಡ್ತಾರ, ಆಳಿಗೊಂದು ಮಾತಾಡ್ತಾರ ನೋಡು. ನಾ ಹೇಳ್ತೀನಿ, ಅವ್ರ ಮನೆಗೆ ಎಲ್ಲಾನು ಸುದ್ದೈತಾನೆ, ಆ ಎಲ್ಲಾನು ಸುದ್ದೈತಾನೆ ಹೇಳಿ ನೋಡೋಣ. ಆ ನೀವು ಒಳಗೆ ಹೋಗಿ ಮಗಳ, ಒಂದಿಟ್ಟು ನೀರು ತುಂಬೋಗು. ಹ್ಞೂ ಚಿಗವ. ನೋಡ್ರಿ ಮರ, ನಿಮ್ಮ ಮನೆ ವಸ್ತು ಅಂತ ನೀವು ಅನ್ಕೊಂಡು ಇಲ್ಲಿವರೆಗೂ ಕಾಳಜಿಯಿಂದ ಬಂದಿರಿ ಅಂದ್ಮ್ಯಾಗ ನಾನಂತೂ ಹೇಳ್ತೀನಿ ರೀ, ಬಡ ಬಡ ಕರ್ಕೊಂಡು ಹೋರಿ ನಿಮ್ಮ ವಸ್ತುನ. ಅಲ್ರಿ, ಈ ಪ್ರಪಂಚದಾಗ ಆಡಂಬರದಿಂದ ಮದುವೆ ಮಾಡುವಲ್ರಕ್ ನಾ ಬ್ಯಾಡ ಅನ್ನೋದಿಲ್ಲ. ಈಗ ಹಿಂಗೆ ಮಾಡ್ರಿ, ಆಮೇಲೆ ಒಂದಿನ ನಿಮ್ಮೂರನ್ನ ಇವ್ರೂರನ್ನ ಎಲ್ಲಾರನ್ನೂ ಕರೆಸಿ ಚಂದಾಗ ಮದುವೆ ಮಾಡೋಣಂತ ಕೇಳಿದ್ರು ಹೇಳಕ್ ಬರುತ್ತಾ ನೋಡ್ರಿ. ಇವಾಗ ಚಂದ ಇದ್ರು ಅಂತಾರ್ರಿ, ನಾ ಹೇಳ್ತೀನಲ್ಲ, ನಾ ಹೇಳ್ತೀನಿ, ಚಂದಾಗ ಇದ್ರು ಅಂತಾರ, ಚಂದಾಗ ಇಲ್ಲ ಅಂದ್ರು ಅಂತಾರ್ರಿ ಜನ. ಒಟ್ಟು ಜನಕ್ಕೆ ಅನ್ನ ಚಾಳಿ ಆತ್ರಿ. ನೀವು ಚಂದಾಗ ಉಟ್ರು ಅಂತಾರ, ತೊಟ್ರು ಅಂತಾರ, ಉಪಾಸ ಇದ್ರು ಅಂತಾರ ಕೊನೆಗೆ. ಅದಕ್ಕೆ ಸರ ಸರ ನಿಮ್ಮ ಸೊಸಿನ ಈಗ ಈಗ ಕರ್ಕೊಂಡು ಹೋರಿ. ಯಾಕ ಭಾಳ ಅವಸರ ಮಾಡಕತ್ತೀವಿ ಬೇ, ನನ್ನ ಮಗನೂ ಇಲ್ಲ, ನನ್ನ ಸೊಸಿ ಏನಂತಾಳ ಏನ ನಿನಗೂ ಗೊತ್ತೈತಿ, ನನ್ನ ಸೊಸಿ ಎಷ್ಟು ಇದ್ರದಳ ಅನ್ನೋದು. ಅದಕ್ಕೆ ಹೇಳಕತ್ತೀನ್ಲೇ ನಾನು, ಅದಕ್ಕೆ ಹೇಳಕತ್ತೀನಿ ಬಿಡು, ನೀನು ಪೇಚಾಡೋದು, ನಾ ಹೇಳೋದ್ನ ಕೇಳು. ಹೌದ್ರಿ ಅಕ್ಕಾರ, ನಾನು ಅದನ್ನ ಅಂತೀನಿ ನೋಡ್ರಿ. ಈಗ ಕರ್ಕೊಂಡು ಹೋಗ್ಬಿಡ್ತೀನಿ, ತಾಳಿ ಕಟ್ಸಿ ನಾನು ಬಾಳಕ್ಕೆ ಹಚ್ಚೇ ಬಿಡ್ತೀನಿ ಮಕ್ಕಳನ್ನ. ಮುಂದೆ ಅದು ಏನಾಗುತ್ತೆ ನೋಡೋಣಂತ್ರಿ. ನನಗೇನ ಇದ ಚಲೋ ಅನ್ಸುತ್ತೆ ನೋಡ್ರಿ. ಅಲ್ಲ ಯಕ್ಕ, ನನ್ನ ಮಗನೂ ಇಲ್ಲ ಯವ್ವ, ಅವ ಬೇರೆ ಊರಿಗೆ ಕೂಲಿ ಕೆಲ್ಸಕ್ಕೆ ಹೋಗ್ಯಾನ. ಅದೇನ ಈಗ ಸರ್ಕಾರದ ಒಡ್ಡು ಕಟ್ಟವು ಏನ ಬಂದವಂತ, ಅದಕ್ಕೆ ಎಲ್ಲ ಟ್ಯಾಕ್ಟರ್ ತುಂಬ್ಕೊಂಡು ಕರ್ಕೊಂಡು ಹೋಗ್ಕಾರ. ನಾ ಎಲ್ಲ ನೋಡಿನವ, ಏನು ನಾ ಎಲ್ಲ ನೋಡೀನಿ ನಿನ್ನ ಮಗಂದ, ನಾನು ಎಲ್ಲ ನಾ ಎಲ್ಲ ಬಲ್ಲೆ, ನಾ ಹೇಳ್ತೀನಿ ಕೇಳು. ಈಗ ಅವ ಏನು ಮಾಡಿದ್ರು ತಂಗಿಯರ ಮ್ಯಾಗ ಪ್ರೀತಿ ಬರುದಿಲ್ಲ. ಹಿಂತಿ ಲಾಲೆ ಅವ, ಹಿಂತಿ ಮಾತ ಕೇಳವ. ಇವತ್ತಲ್ಲ ನಾಳೆ ಹಿಂತಿ ಕರ್ಕೊಂಡು ಹೋಗಿ ತವ್ರ ಮನೆಗೆ ಹೋಗಿ ಅವ ಊರವನ, ಅವಂದು ಏನೈತೆ ಅಸ್ತಿತ್ವನ ಅದನ್ನು ಮಾಡ್ಕ್ಯಾನವ ಅವ. ಏನು ಆಕಿ ಜಗ್ಗ ಆಸ್ತಿ ಐತಂತನ ಹಿಂಗೆ ಆಕಿ ತಲೆ ತೆಗ್ದು ನಿಂತಾಳ ನಿನ್ನ ಸೊಸಿ ಮನೆಗೆ ಅದಾಳ ಅನ್ನ ಬಿತ್ರಿ. ಯವ್ವ ಮೆಲ್ಕ್ ಮಾತಾಡ ತಾಯಿ ಅದಾಳ, ನಿನ್ನ ಮೇಲೆ ಆಮೇಲೆ ಹಾರಿ ಬರ್ತಾವ ಓಡು. ನಾನು ಯಾಕೆ ಹೆದ್ರಿಲ್ಲ? ಅವ್ರ ಅಪ್ಪನ ಮನೆದೇನ್ರ ನಾ ತಿಂದಿನ? ಆ ನಾ ತಿಂದಿನಿ, ನೀ ಅಂತ ಹೆದರ್ತಿದಿ, ನೀ ಅತ್ತೆಗಿ ಹೆದ್ರ ಅಲ್ಲಲ್ಲೇ. ಯಾಕೆ ಕಾಲ್ದಾಗದೀವಿ ನಾವು? ಆ ಯಾಕೆ ಕಾಲ್ದಾಗದೀವಿ ನಾವು? ನೀನು ಸೊಸಿನ ಹೆದರ್ಸ್ಕೋಬೇಕು, ಅದು ಬಿಟ್ಟು ನಿನಗ ನೀನ ಸೊಸಿಗೆ ಹೆದರಿ ಹಿಕ್ಕಿ ಹಾಕ್ತಿಯಲ್ಲ. ಯವ್ವ ರುದ್ರವಕ್ಕ, ನೀನು ಗಟ್ಟುಳಕಿದಿ. ನಮ್ಮ ಊರಾಗ ಎಲ್ಲರೂ ಅತ್ಯಾರೆಲ್ಲ ಗಟ್ಟುಳಾರ ಅದಾರ. ಎಲ್ಲೇ ನಮ್ಮ ನಾಲ್ಕೈದು ಮಂದಿ ಇಂಥದ ಇದಾರ. ನನಗೆ ಆಕಿನ ಎದ್ರಕ್ಕೆಂಡು ಮನ್ಯಾಗ ಬಾಳೆ ಮಾಡ್ದಾಗೋದಿಲ್ಲ ಯವ್ವ ರುದ್ರವಕ್ಕ, ಬೇಡ. ನನಗದು ವಿಷಯನೂ ಬೇಡಲ್ಲೇ, ನಾ ಹೇಳ್ತೀನಲ್ಲ, ನಾ ಹೇಳ್ತೀನಿ, ನನಗೆ ಆ ವಿಷಯನ ಬೇಡ. ನಾನು ಒಂದು ಕ್ಯಾರೆಕ್ಟರ್ ಮೀಟ್ ಮಾಡಿದ್ದೀನಿ ರೀ ರೀಸೆಂಟಾಗಿ. ಅವ್ರ ಮಾತುಗೊಮ್ಮೆ ಮಾತುಗೊಮ್ಮೆ ನಾ ಹೇಳ್ತೀನಲ್ಲ, ನಾ ಹೇಳ್ತೀನಿ ಕೇಳು, ನಾ ಹೇಳ್ತೀನಲ್ಲ, ನಾ ಹೇಳ್ತೀನಿ ಕೇಳು ಅಂತಿದ್ರು. ಅದನ್ನು ಇದ್ರೊಳಗೆ ತಗೊಂಡಿನಿ ಅಷ್ಟೇ. ಇರ್ಟೇಟ್ ಆದ್ರೂ ಕ್ಷಮಿಸ್ಬಿಟ್ರಿ, ಸಾರಿ. ಗೌಡ್ತಾರ, ಈಗಿದ್ ಹಂಗಾರ ಈಕಿದು ಮೂರು ಹೊತ್ತಿ ಹಿಂಗ ಗೋಳಾಡ್ತಾಳ. ನಾಲ್ಕು ಹೆಣ್ಮಕ್ಳು ಹೆತ್ತೀನಿ, ನಾ ಹೆಕ್ಕೆ ಹೆಣ್ಮಕ್ಳನ್ನ ಹೆತ್ತೀನಿ ಅನ್ನೋದು ಬಿಡುದಿಲ್ಲ, ಮತ್ತು ಮಂದಿ ಹೆದರುದು ಬಿಡುದಿಲ್ಲ. ಆಕೆ ಈ ಜನ್ಮದಾಗ ಉದ್ಧಾರ ಆಗುದಿಲ್ಲ. ನಡ್ರಿ, ನಿಮ್ಮ ಸೊಸಿ ನೀವು ಕರ್ಕೊಂಡು ಸರ ಸರ ನಡೀರಿ. ಒಂದೆರಡು ಜೊತೆ ಬಟ್ಟೆ ತಗೋತಾಳಾಕಿ, ಚೀಲದ ಹಾಕ್ಯಂತಾಳ. ನೀವು ಚಕಡಿ ತಂದಿರೇನ? ಇಲ್ಲ ಇಲ್ರಿ, ನಾವು ಬೇಕೆ ಬಂದ್ನಲ್ಲ, ಅದಕ್ಕೆ ನಮ್ದು ಕಾರ್ ಇತ್ತಲ್ಲ, ನಾ ಕಾರ್ ಗಾಡಿನ ತೊಗೊಂಡ್ಬಂದೇನ್ರಿ. ಹಾಂ, ಇನ್ನೇನ್ರಿ, ಚಲೋನ ಆತಲ್ಲ. ನಾಳೆ ಮತ್ತೆ ಮಂಗಳವಾರ ಮನೆ ಮಗಳು ಕಳ್ಸೋದಿಲ್ಲ ಅಂತಂದು ಅದಕ್ಕೊಂದು ಗೋಳಾಡ್ತಾಳ ಈಕೆ. ನೀವು ಹೇಳ್ತೀನಿ ಕೇಳ್ರಿ, ಹೊಂಡ್ರಿ ನೀವಿನ್ನ ಹೊಂಡ್ರಿ ಕೊಡ್ತಾರ. ಮುಂದಾಗದು ಏನು ಬಂದ್ರು ನಾವು ನೋಡ್ಕೊಂತೀವಿ.
ಇಲ್ಲವ, ಬೇಡ ಅಕ್ಕ, ಬೇಡ. ಏನು ಇನ್ನೊಂದು ಐದು ದಿನ ಅಲ್ಲ, ಇನ್ನೊಂದು ಐದು ದಿನ ತಡಿಯೋಣ, ಮುಗಿದು ಹೋಗುತ್ತೆ ಅಲ್ಲ, ಆಮೇಲೆ ಮದುವೆ ಮಾಡೋಣಂತ. ಬೇಡವ, ಬೇಡಕ್ಕ. ಗೌಡ್ತಾರ, ನನ್ನನ್ನು ಕ್ಷಮಿಸ್ಬಿಡ್ರಿ. ನನಗೆ ಖರೇನ ಹಂಗೆ ನನ್ನ ಕೈಲಿ ಆಗೋದಿಲ್ರಿ. ನೀ ನಾಲ್ಕು ಮಂದ್ಯಾಗ ನಾವು ತಲೆ ಎತ್ಕೊಂಡು ತಿರುಗ್ಬೇಕ್ರಿ, ನನಗೆ ಅನ್ಶಣದ ಆಗೋದಿಲ್ರಿ, ಆಗೋದಿಲ್ಲ. ಇಲ್ರಿ ಇಲ್ರಿ, ನಿಮ್ಮದು ನನಗೆ ಅರ್ಥ ಆಗತ್ತೆ, ನಂಗೇನು ಬೇಸರ ಇಲ್ಲ. ಒಂದು ಕೆಲಸ ಮಾಡ್ರಿ, ಆತು, ನಾ ಎಲ್ಲ ಇನ್ನೊಂದ್ಸರಿ ಮುಹೂರ್ತ ಕೇಳ್ತೀನಿ. ಈ ಸರಿ ಯಾವುದಕ್ಕೂ ಅದನ್ನು ತಪ್ಪಿಸೋದಿಲ್ಲ. ಆದಷ್ಟು ಎಲ್ಲೂ ಹೊರಗೆ ಪರಗ ಕಳಿಸ್ಬೇಡ್ರಿ, ಏನ್ರಿ, ಹೊಲಕ್ಕೆ ಪಲಕ್ಕೂ ಕಳಿಸ್ಬೇಡ್ರಿ. ಏನಾರ ಹೆಚ್ಚು ಕಮ್ಮಿ ಆತು ಅಂದ್ರೆ ಭಾರಿ ಕಷ್ಟ ಐತಿ. ಈಗ ಎಲ್ಲ ರೀತಿಯಾಗೂ ಪ್ರಯತ್ನನೂ ಮಾಡಕತ್ತಾರ್ರಿ. ಮೊದಲು ಮಾಡಿ ನನ್ನ ಮಗನ ಮದುವೆನ ತಪ್ಪಿಸಿದ್ರು. ಈಗ ನೀವು ಯಾವುದಕ್ಕೂ ಕೇಳಿಲ್ಲ ಅಂತ ಹೇಳಿ ಇನ್ನೇನು ಮಾಡ್ತಾರೋ ಅಂತ ನನಗೆ ಭಯ. ಈ ಐದು ದಿನ ನನಗೆ ಐದು ಯುಗ ಆದಂಗೆ ಆಕತ್ತಾವು. ಆತು, ಈಗೇನು ಮಾಡೋಕ್ಕಾಗಲ್ಲ, ನಾ ಬರ್ತೀನಿ ರೀ, ನಂಗೂ ತಡ ಆಗತ್ತೆ, ಅಷ್ಟ ಮಾಡಂತೋರಿ. ಬೇಸರ ಮಾಡ್ಕೊಬೇಡ್ರಿ ಗೌಡ್ತಾರ, ನಮ್ಮ ಪರಿಸ್ಥಿತಿನೂ ಒಟ್ಟು ನಿಮ್ಮಂಗೆ ನಾವು ಸಾವುಕಾರನೂ ಅಲ್ರಿ. ಕೊನೆಗೆ ನಿಮ್ಮಂಗರ ಇದ್ದಿತ್ತಂದಿದ್ರ ಹಿಂದೆ ಮಾತಾಡ್ತಾರ ಬಿಡು ಅನ್ಬೋದು. ಹಿಂದೆ ಮಾತಾಡಲ್ರಿ, ನಮ್ಮೂರಾಗ ಮಕಕ್ಕ ಮಾತಾಡ್ತಾರ್ರಿ. ಆ ಹುಡುಗಿ ನಾಳೆಲಿ ಹೋಗೋದು ಬರೋದು ಮಾಡ್ಬೇಕು. ಅದಲ್ದ ನಾನು ಇನ್ನ ಮೂರು ಹೆಣ್ಣದವ್ರಿ, ಹೌದಿಲ್ರಿ? ಅವನ್ನ ಇನ್ನ ಖರ್ಚು ಮಾಡ್ಬೇಕು, ದೊಡ್ಡದೈತ್ರಿ ಸಮಸ್ಯೆ, ಅರ್ಥ ಮಾಡ್ಕೋತೀರಿ ಅನ್ಕೊಂಡಿನಿ. ಹ್ಞೂ ಆತು, ಅರ್ಥ ಮಾಡ್ಕೋತೀನಿ, ಬರ್ತೀನಿ ರೀ. ಅಯ್ಯಯ್ಯ, ಚಾಪಾನು ಕುಡಿಲಿಲ್ಲ. ಯವ್ವ ಸುಜಾತ, ಅತ್ತಿಯರ, ನಾ ಹೋಗಿ ಬರ್ತೀನಿ ಮಗಳ. ನೀನು ಆದಷ್ಟು ಹೊರಗೆಲ್ಲ ಹೋಗ್ಬೇಡವ. ಹಾಂ, ಒಂದಿಟ್ಟು ಮನ್ಯಾಗ ಇರು, ಹುಷಾರಾಗಿರು. ಎಲ್ಲಾರ ಹೊರಗೆ ಹೋದ್ರೂ ನಿಮ್ಮ ಅವ್ವಾರ್ನಾರ ಯಾರನ್ನಾರ ಅಕ್ಕ ತಂಗಿಯರ್ನಾರ ಕರ್ಕೊಂಡ ಹೋಗು. ಹ್ಞೂ, ನಾ ಹೋಗಿ ಬರ್ತೀನಿ. ಚಾ ಕಿಟ್ಟಿದ್ದೇನ್ರಿ. ಇಲ್ಲವ, ಮತ್ತೆ ಯಾವಾಗಾರ ಬಂದಾಗ ಕುಡಿತೀನಂತ. ಮತ್ತೆ ತಡ ಆಗತ್ತೆ ಸುಮ್ಮನೆ. ನಾ ಒಬ್ಬಾಕೆ ಬಂದೀನ ಮಗಳ, ಹೊತ್ತಾಗತ್ತೆ ನನಗೂ. ಬರ್ಲ್ಯಾ? ಬಾ, ಅಮ್ಮರ ಕಾಲಿ ನಮಸ್ಕಾರ ಮಾಡ್ಬಾ. ಹ್ಞೂ ಹ್ಞೂ ಯವ್ವ. ದೀರ್ಘ ಸುಮಂಗಲೀ ಭವ. ನಿಮ್ಮ ಕೈಯಾಗ ಕೊಡಕ ಒಂದು ನಮ್ಮ ಮನ್ಯಾಗ ಒಂದು ಕಣ ಸಮೇಕಿಲ್ರಿ, ಜಂಪರ್ ಬಟ್ಟಿನೂ ಇಲ್ಲ, ಅಂತ ಬಡತನ ನಮ್ದು. ಮುತ್ತೈದು ಹೆಣ್ಮಗಳು ಬಂದಾಳ, ಏನೈತ್ ನೋಡ್ರಿ ನಮ್ಮ ಹಣೆ ಬರ. ಬೇಸರ ಆಗ್ಬೇಡ್ರಿ ಕೊಡ್ತೀರ. ಛೇ, ಹಂಗೇನಿಲ್ರಿ, ಹಂಗ ಅನ್ಕೊಳೋದಿಲ್ಲ. ಯವ್ವ ಸುಜಾತ, ಕುಂಕುಮ ಕೊಟ್ಬಿಡ್ತಾಯಿ ನನಗೆ. ಹ್ಞೂ ರೀ ಅಮ್ಮಾರ, ಹಿಂದೆ ಐತ್ರಿ, ಕೊಡ್ತೀನಿ.
ಉಫ್ ಯಪ್ಪ, ಎಷ್ಟು ಸುಸ್ತಾತಲ್ಲ. ಸುನೀತಾ, ಒಂದಿಷ್ಟು ನೀರು ತಗೊಂಬ ಕುಡಿಯಕ.
ಎಣ್ಣ, ಈಗ ಬಂದೇನ? ತಗೋ ನೀರು.
ಹಾ, ಈಗ ಬಂದೆ. ಸುನೀತಾ ಎಲ್ಲೋಗ್ಯಾಳ? ನೀ ಯಾಕೆ ನೀರು ತಂದು ಕೊಡಕತ್ತಿ?
ಅಯ್ಯ, ನಿಂಗೇನು ನೀರು ಬೇಕಾ ಏನು ಸುನೀತಾ ತಂದು ಕೊಡೋ ನೀರ ಬೇಕಾ? ಆ,
ಹಂಗಲ್ಲ, ದಿನಾನೂ ಆಕೆ ಬಂದ ನೀರು ಕೊಡ್ತಿದ್ಲಾ, ಅದಕ್ಕೆ ಕೇಳ್ದೆ. ಎಲ್ಲರೂ ಹೋಗ್ಯಾಳನ, ಏನ್ರ ಮಾಡಕತ್ತಾಳ?
ಹಾ, ಅತ್ತಿ ಕೆಲಸ ಮಾಡ್ತಾಳ. ಅದಕ್ಕೆ ಬೈದು ರೂಮ್ನಾಗ ಮಲಗಿಸಿ ಹೊರಗಿಂದ ಕದ ಹಾಕಿ ಬಂದಿ ನೋಡು, ಕೊಣಾಗ ಮಕ್ಕೊಂಡಾಳ. ನಾನು ನೋಡ್ತೀನಿ ನೋಡ್ತೀನಿ ಹಂಗ ಒಂದ್ ಏನಾರ ಮಾಡ್ತಿರ್ತಾಳ. ಬ್ಯಾಸರಾಗ ತ್ರಿಚಿಗವರ ಅಂತಾಳ, ಒಂದ್ ಏನಾರ ಮಾಡ್ತಾಳ. ಹೇಳಿನಿ, ನೀನೇನು ಕೆಲಸ ಮಾಡ್ಬೇಡ ಇವತ್ತಿಂದ, ಸುಮ್ಮನೆ ಒಂದ್ ಹತ್ರ ಕುಂದ್ರ ಅಂತಂದ.
ಅಲ್ಲ, ಹಂಗತ್ತ ಇರ್ಬೇಕು, ಕೈಕಾಲು ಆಡಿಸ್ಕೊಂಡು ಓಡಾಡ್ಕೊಂಡು ಕೆಲಸ ಮಾಡಿಸ್ಕೊಂಡು ಇರ್ಬೇಕು. ಕುಂತಲ್ಲೇ ಕೂತ್ರಕ್ಕೆ ಕಷ್ಟ ಆಗತ್ತಾ?
ನೋಡಪ್ಪ, ನನಗಂಕೂ ಆ ಧೈರ್ಯ ಇಲ್ಲ. ನಾನು ನೋಡಿನಲ್ಲ ಭಾಳ ಆಗ್ಯಾವ, ನನಗೆ ಆ ಧೈರ್ಯ ಇಲ್ಲ. ಆಕಿ ಆರಾಮಾಗಿ ಚಂದಾಗ ವಿಶ್ರಾಂತಿ ತಗೊಳ್ಳಿ. ಏನು ನೀನು ಇವತ್ತರ ನಾಳೆ ಆಕಿನ ದವಾಖಾನೆ ಕರ್ಕೊಂಡು ಹೋಗಂತ ಹೇಳಿದ್ನಲ್ಲ, ಎದಕ್ಕೆ ಕರ್ಕೊಂಡು ಹೋಗ್ಲಿಲ್ಲ ನೀನು? ಅವ್ರು ಬಾಯಾರ ಬಂದಾರಂತ ದವಾಖಾನ್ಯಾಗ, ಬಾಯಾರ ಹತ್ರ ಹೋಗು, ಭಾಳ ಚಲೋ ಐತಂತ ಕೈಗುಣ, ಗಂಡು ಮಗುನು ಆಗತ್ತಂತೆ ಅಣ್ಣ.
ಆತು, ಯಾವ್ದಾರ ಒಂದ್ ಮಗು ಆರೋಗ್ಯವಂತವಾಗಿ ಹುಟ್ಲಿ, ಅಷ್ಟ ಸಾಕು ನನಗ. ಆದ್ರ ನೀನ್ ಆಕಿಗ್ ತೀರಾ ಕಷ್ಟ ಕೊಡಕತ್ತಿ ಅನ್ಸಕತ್ತೈತ್ ನಂಗ.
ಏನಣ್ಣ ಅಷ್ಟು ಖುಷಿಯಿಂದ ನಿನ್ನ ಹೆಂಡತಿನ ಅಷ್ಟು ಚಲೋ ನೋಡ್ಕೊಳಕತ್ತೀನಿ, ಚಲೋ ಆತವ ಅಂತಂದೆ ಅಂದ್ರೆ ಹಿಂಗೆ ಮಾಡ್ತೀಯಲ್ಲ ಅಣ್ಣ.
ಮೊದ್ಲು ಅದನ್ನ ಬಾಗಿಲು ತೆಗೆದು ಸುನಿತನ್ ಕರ್ಕೊಂಬ ಹೋಗ್ ಮೊದ್ಲು.
ರೀ, ನಾನ ಬಂದೆ.
ಇದೇನಿದು, ನೀನ್ಯಾಕ ಸರಿತಂಗತಿಗೆ ತಯಾರಾಗಿದಿ? ಏಕ ನಿನ್ನ ಹತ್ರ ಇಂಥವ್ ಎರಡಿದ್ವನು ಸೀರೆ?
ಎಷ್ಟು ಚಂದ ಕಾಣಕತ್ತಾಳಲ್ಲ.
ಅಲ್ಲವಾ, ನಿನ್ನ ಹತ್ರ ಎರಡಿದ್ವನು ಸೀರೆ, ಏನಿದು?
ಎಣ್ಣ, ಅದು ಅವಂದಲ್ಲನ ಸೀರೆ. ನಾನು ಅವ್ವ ಅವಾಗ ನಾ ದೊಡ್ಡಕ್ಕೆದಾಗ ಇಬ್ರು ಒಂದೇ ಥರ ತಗೊಳೋಣ ಅಂತಂದು ತಗೊಂಡಿದ್ವಿ. ಅವನು ಒಂದೇ ಥರ ತಗೊಂಡಿದ್ಲು, ನಾನು ಒಂದೇ ಥರ ತಗೊಂಡಿದ್ದೆ. ಅದ ಇದೀಗ. ಹ್ಮ್ ಆಮೇಲೆ ಆಕೆ ಹಾಕೊಂಡಳ ನಕ್ಲೆಸ್ಸು, ಅದು ಅವಂದ ನಾನಾ ತಯಾರು ಮಾಡೀನಿ ಇವತ್ತು. ಎಷ್ಟು ಚಂದ ಕಾಣಕತ್ತಾಳಲ್ಲ, ಸೇಮ್ ನಮ್ಮ ಅವ್ವ ಕಂಡಂಗೆ ಕಾಣಕತ್ತಾಳ, ಹೌದಿಲ್ಲ?
ಹಾ ಹೌದು, ಸಿಹಿ ಮಾವು ಕಣ್ಣಂಗ ಕಾಣಕತ್ತಾಳ. ಆ, ಮಕ್ಕೊಂಡಿದ್ದೇನೆ.
ಹ್ಮ್.
ಹ್ಮ್ ಆ, ಸರಿತಾ, ಮತ್ತ ಚಾ ಏನು ಸುನೀತಾ ಮಾಡ್ಕೊಡ್ತಾಳ, ನೀನ ಮಾಡ್ಕೊಡ್ತೀಯ ನಂಗ?
ಎಡ್ಡ ನಿಮಿಷ ಅಣ್ಣ, ಎಡ್ಡ ನಿಮಿಷನಾಗ ಚಾ ತಂದು ಕೊಡ್ತೇನೆ. ಹಾ, ಆಕಿ ಚಾ ಕುಡ್ದಿಲ್ಲ, ನೀ ಬಂದ್ಮ್ಯಾಗ ನಾನು ಆಕಿನೂ ಕುಡಿಬೇಕು ಅನ್ಕೊಂಡು ಸುಮ್ ಕೂತಿದ್ವಿ. ಆ, ನೀ ಸರಿ, ಆಕಿ ಚಗಡಿ ಕುಂದಿರ್ತಾಳ, ಬಾಳತ್ ನಿಲ್ಬಾರ್ದಂತಾರ ಬಸರೇನ್ ಮಕ್ಳು. ನೀ ಚಗಡಿ ಬಾ.
ಹಾ ಹಾ ಬರ್ತೀನಿ, ನೀ ಚಾಕಿಡ್ ಹೋಗು, ನಾ ಕೈಕಾಲ್ ಮುಖ ತಕೊಂಡ್ ಬರ್ತೀನಿ.
ಹಾ.
ನಮ್ಮ ಅಕ್ಕಂದ ಅತಿ ಕಾಳಜಿ ನಿನಗ. ಅಬಾ ಬಾ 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 ಬಾ.